ನಮ್ಮ I T B T ಮಂತ್ರಿಗಳಂತ ಮಿತ್ರ ಪ್ರಿಯಾಂಕ್ ಖರ್ಗೆ ಅವರೇ, ಕಿಯೋನಿಕ್ಸ್ ಅಧ್ಯಕ್ಷರಂತ
ಸರ್ ಕಾಲು ಕಾಲು ತೆಗೀರಿ ಸರ್ ನೀವು.
ಶರತ್ ಬಚ್ಚೇಗೌಡ್ರೆ,
ಸರ್ ಕಾಲು ಟಚ್ ಆಗ್ತದೆ.
ನಮ್ಮ ಹಿರಿಯ ಅಧಿಕಾರಿಗಳ ತಾಯಿ ಕೌರವರೇ, ಎಲ್ಲ ಹಿರಿಯ ಅಧಿಕಾರಿಗಳೇ,
ಬೆಂಡಾಗಿ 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 ಬೆಂಡಾಗಿ.
ಮಾಧ್ಯಮ ಮಿತ್ರರೇ, ಸಿಬ್ಬಂದಿ ಸ್ನೇಹಿತರೆ, ಮೊದಲು ಕರ್ನಾಟಕ ಸರ್ಕಾರದ ಪರವಾಗಿ ಮತ್ತು ಸಾರ್ವಜನಿಕರ ಪರವಾಗಿ ಪ್ರಿಯಾಂಕ್ ಖರ್ಗೆ ಮತ್ತು ಟೀಮ್ ಈ ಕಿಯಾನಿಕ್ಸ್ಗೆ ಒಂದು ಹೊಸ ರೂಪವನ್ನು ಕೊಟ್ಟಿದೆ. ನಾನು ಎಲ್ಲರ ಪರವಾಗಿ ಅವ್ರಿಗೆ, ಆ ಟೀಮ್ಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ನಾನು ಶಾಲೆಯಲ್ಲಿ ಓದ್ತಿದ್ದಾಗ ನನಗೆ ನೆನಪು, ಎಲೆಕ್ಟ್ರಾನಿಕ್ ಸಿಟಿ ಪ್ರಾರಂಭ ಆಗಿತ್ತು. ಎಸ್ ಎಂ ಕೃಷ್ಣರವರು ಇಂಡಸ್ಟ್ರೀಸ್ ಮಿನಿಸ್ಟರ್ ಇದ್ರು, ವೀರಪ್ಪ ಮೊಯ್ಲಿ ಅವರು ಸ್ಟೇಟ್ ಮಿನಿಸ್ಟರ್ ಇದ್ರು. ಆಗ ಎಲೆಕ್ಟ್ರಾನಿಕ್ ಸಿಟಿ ಪ್ರಾರಂಭ ಆಯಿತು. ಆಗ ಇದರ ಬಗ್ಗೆ ಒಂದು ದೊಡ್ಡ ವ್ಯಾಪಕವಾದಂತಹ ಚರ್ಚೆ ನಡೀತಾ ಇತ್ತು. ಆಗೆಲ್ಲ ಈ ಕ್ಯಾಲ್ಕುಲೇಟರ್ ಇರಲಿಲ್ಲ. ನಾವೆಲ್ಲ ಸ್ಕೂಲ್ಗಳಲ್ಲಿ ಜಸ್ಟ್ ಟೆಂತಲ್ಲಿದ್ದೆ ನಾನು, ಕ್ಯಾಲ್ಕುಲೇಟ್ರಲ್ಲಿ ಇರಲಿಲ್ಲ ಆಗ. ಸೊ ಹಿಂಗಾಗ್ತಾ ಇದೆ ನಮ್ಮ ಕರ್ನಾಟಕದಲ್ಲಿ ಅಂತೇಳಿ ಆಗ ದೊಡ್ಡ ವ್ಯಾಪಕವಾಗಿ ಚರ್ಚೆ ನಡೀತಾ ಇತ್ತು. ಅದಾದ ಸ್ವಲ್ಪ ದಿನಕ್ಕೆ ವಾಚ್ಗಳು ಬಂತು, ಎಲೆಕ್ಟ್ರಾನಿಕ್ ವಾಚಸ್ ಬಂತು. ಹಂಗೆ ಇವತ್ತು ಬೆಳೆದು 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 ಇಡೀ ಪ್ರಪಂಚ ಬೆಂಗಳೂರು ನೋಡೋ ರೀತಿ ಆಗಿದೆ. ಬಹಳ ಚೆನ್ನಾಗಿ ಎಲ್ಲ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ. ಇವತ್ತು ಮಧ್ಯದಲ್ಲಿ ಒಂದೆರಡು ವರ್ಷ ಸ್ವಲ್ಪ ಡಿಪ್ ಆಗಿತ್ತು ಈ ಸಂಸ್ಥೆಗೆ. ಇದಕ್ಕೆ ಮತ್ತೆ ಒಂದು ಹೊಸ ರೂಪವನ್ನ ಇವತ್ತು ಷರತ್ತು ಮತ್ತು ಮಂತ್ರಿಗಳ ಮಾರ್ಗದರ್ಶನದಲ್ಲಿ ಇವತ್ತು ರೂಪವನ್ನ ಕೊಡ್ತಾ ಇದ್ದಾರೆ. ನಾನು ಹೆಚ್ಚಿಗೆ ಭಾಷಣ ಇಲ್ಲೇನು ಮಾಡೋದಿಲ್ಲ. ಈ ದೇಶಕ್ಕೆ ಒಂದು ಹೊಸ ಮುನ್ನಡಿಯನ್ನ ಬರೀತಾ ಇದ್ದೀನಿ. ಈ ಪೋರ್ಟಲಿಂದ ಬಹುಶಃ ಯಾವುದೇ ಏನೇ ಸಂಗ್ರಹ ಮಾಡಿದ್ರು ಕೂಡ ಕರ್ನಾಟಕ ರಾಜ್ಯಕ್ಕೆ, ದೇಶಕ್ಕೆ ಇಬ್ಬರು ಕೂಡ ಅನುಕೂಲ ಆಗ್ತದೆ. ವಿಶ್ವಮಟ್ಟದ ಯಾವುದೇ ಬಿಸ್ನೆಸ್ ಮೆನ್ನು, ರಾಜ್ಯದವರು, ಬೇರೆ ರಾಜ್ಯದವರು ಬಂದು ಇಲ್ಲಿ ಪ್ರೊಫೆಷನ್ ರೀತಿಯಲ್ಲಿ ವ್ಯವಹಾರ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಸೊ ತಂತ್ರಜ್ಞಾನದಿಂದಲೇ ಇವತ್ತು ಪ್ರತಿಯೊಂದು ವಿಚಾರನೂ ಸಾಧನೆ ಮಾಡಲಿಕ್ಕೆ ಸಾಧ್ಯ.
ಅಭಿವೃದ್ಧಿಯನ್ನು ಮಾಡ್ಲಿಕ್ಕೆ ಸಾಧ್ಯ. ತಂತ್ರಜ್ಞಾನದಿಂದಲೇ ಸಂಪತ್ತು. ಸೊ ತಂತ್ರಜ್ಞಾನದಿಂದನೇ ಈಗ ಪ್ರತಿಯೊಂದೂ ಕೂಡ ಏಳಿಗೆಯನ್ನು ಇವತ್ತು ನಾವು ಗಮನಿಸ್ತಾ ಇದ್ದೇವೆ. ಸೊ ಅದಕ್ಕೆ ನಮ್ಮ ಈ ಕಿಯೋನಿಕ್ಸ್ ಸಂಸ್ಥೆ, ನಮ್ಮ ಸರ್ಕಾರದ ಸಂಸ್ಥೆ, ಪ್ರೈವೇಟ್ ಅವರು ಬಹಳ ಪ್ರೊಫೆಷನಲ್ ಮಾಡ್ತಾರೆ, ನಾನಿಲ್ಲ ಅಂತ ನಾನು ಹೇಳೋದಿಲ್ಲ. ಸೊ ನಮ್ಮಲ್ಲಿರುವಂಥ ಒಂದು ಜ್ಞಾನದ ಭಂಡಾರ ಇಡೀ ದೇಶದಲ್ಲಿ ಪ್ರಪಂಚದಲ್ಲಿ ಎಲ್ಲೂ ಕೂಡ ಇಲ್ಲ. ಸೊ ಗ್ರಾಮೀಣ ಪ್ರದೇಶದ ಹುಡುಗರುಗಳು ಕೂಡ ನಾವು ತಯಾರು ಮಾಡಿ ಇವತ್ತು ಕಿಯಾನಿಕ್ಸ್ ಇಂದ ಬೇರೆ ಬೇರೆ ರಾಜ್ಯಗಳಿಗೆ ಕೂಡ ಸೇವೆಯನ್ನು ಮಾಡ್ತಾ ಇರೋದು ಈಗ ತಾನೇ ನಾವು ತಾನೇ ಅವ್ರೇನು ಅವರ ವೆಬ್ಸೈಟಲ್ಲಿ ಮತ್ತು ಏನು ಪ್ರೆಸೆಂಟೇಷನ್ ಮಾಡಿದ್ರು ಅದನ್ನೆಲ್ಲ ನಾವು ಗಮನಿಸಿದ್ದೇವೆ. So anyway, I would like to wish all the team members of the electronic Keonics and other organizations which are there in this building. A new professional touch has been given. So I think whoever comes and visit this office, I think I am confident that they will use it properly, gain for their professions and gain for their whatever the business they come in. Anyway, I would like to thank Ekam Crow also. She's a very knowledgeable officer with a long, rich experience in this I T sector. With her team and efforts and the guidance of Mister Priyank and uh, our Sharath, this will go a long way, not only the, for the state, it is for the entire I T sector, so which is getting a new shape.
For years, procurement meant paperwork, approvals by file, follow-ups by
ಸಿದ್ದರಾಮಯ್ಯನವರು ಇದು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿ. ನೀವು ಹೋಗಿ ಅವರ ನಮ್ಮ ಜಯಪ್ರಕಾಶ್ ಹೆಗ್ಡೆ ಕೇಳ್ತಾರೆ, ಸಿದ್ದರಾಮಯ್ಯನವ್ರು ಹೆಂಗೆ ಅದ್ರ ಬಗ್ಗೆ ಅವ್ರ ಮನೆ ವಿಚಾರ ಅವರೇ ನೋಡಿಲ್ಲ ಅದನ್ನು. ಅಲ್ಲೇ ಕ್ಯಾಬಿನೆಟ್ ಅಲ್ಲಿ ಅವ್ರೇನು ರಿಪೋರ್ಟ್ ಕೊಟ್ಟಿದ್ರು ಅದೆಲ್ಲ ಕಂಪ್ಲೀಟ್ ಸೀಲ್ ಮಾಡಿ ಕಂಪ್ಲೀಟ್ ತಂದು ಕ್ಯಾಬಿನೆಟ್ ಅಲ್ಲಿ ವಿಡಿಯೋ ಮಾಡಿ ಓಪನ್ ಮಾಡೋದು. ಅವ್ರು ಹೆಂಗೆ ಆ ರೀತಿ ಸುಳ್ಳು ಹೇಳ್ತಾರೆ? ಬಹಳ ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಹಂಗೆಲ್ಲ ಮಾತಾಡಬಾರ್ದು. ಅವ್ರೇನಾದ್ರು ನೀವು ಅವ್ರು ಏನಾದ್ರು ಕೇಳಬೇಕಾದ್ರೆ ಕಾಸ್ಟ್ ಒರಿಜಿನಲ್ಲು ಏನಾದ್ರು ಕೇಳಬೇಕಾದ್ರೆ ಜಯಪ್ರಕಾಶ್ ಹೆಗ್ಡೆ ಅವ್ರ ಹತ್ರ ಹೋಗಿ ಅವ್ರು ಮಾತಾಡ್ತಾರೆ. ಇಲ್ಲ ಅಂತ ಅವ್ರ ಸೆಕ್ರೆಟರಿ ಯಾರಿದ್ದಾರೆ ಅದಕ್ಕೆ ಸಂಬಂಧಪಟ್ಟವರು ಅವ್ರ ಯಾರು ಆಫೀಸರ್ ಇದ್ದಾರೆ, ದಯಾನಂದ ಯಾರು, ಅವ್ರ ಹತ್ರ ಹೋಗಿ ಮಾತಾಡಿದ್ರೆ ಅವ್ರಿಗೆ ಉತ್ತರ ಸಿಗ್ಬೋದು. ಇಲ್ಲ ಅಂತ ಅವ್ರ ಹತ್ರ ಸಂಪರ್ಕ ಮಾಡಿದ್ರೆ ಅವ್ರ ವಿಚಾರ ತಿಳಿಬೋದು. ಈ ರೀತಿ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವರು ಈ ರೀತಿ ಮಾತಾಡ್ತಾರೆ.
ಸರ್, ಇನ್ನೂ ಒಂದು ವರ್ಷ ಬೇಕಾಗುತ್ತೆ ಸರ್. ಸತೀಶ್ ಜಾರಕಿಹೊಳಿ ಹೇಳ್ತಿದ್ರು, ತುಂಬಾ ಅಷ್ಟು ಸುಲಭ ಇಲ್ಲ ಅನ್ನುವಂಥ ಅರ್ಥದಲ್ಲಿ ಹೇಳ್ತಾ ಇದ್ರು.
ನಾನೀಗ ಅದನ್ನ ಮಾತಾಡಕ್ ಹೋಗಲ್ಲ.
ಅವೆಲ್ಲ ಏನಿದ್ರು ಕ್ಯಾಬಿನೆಟ್ ಅಲ್ಲಿ ಮಾತಾಡ್ತೀವಿ, ಇಂಟರ್ನಲ್ ಮಾತಾಡ್ತೀವಿ, ಪಬ್ಲಿಕ್ ವಿಚಾರ ಮಾತಾಡಕ್ಕೆ.
C E T C E T ಪರೀಕ್ಷೆ ಸರ್ ಜನಿವಾರ.
ನಾನು ಜಿ ಟಿ ಅದು ಜನವಾರ ತಗ್ಸಿದ್ದೆಲ್ಲ ತಪ್ಪು. ಆ ಸಂಪ್ರದಾಯಗಳನ್ನ ಯಾರು ಕೂಡ ಮಾಡೋಕ್ಕಾಗಲ್ಲ. ಆಗಿರ್ಬೋದು, ಇಲ್ಲಾಂದ್ರೆ ಈಗ ಹಾಕಿಕೊಂಡಿರ್ತಾರೆ, ಚೂಡಿದಾರ್ ಹಾಕಿರ್ತಾರೆ, ಅವೆಲ್ಲ ಮಾಡೋಕ್ಕಾಗಲ್ಲ. ಬರೀ ಪೊಲೀಸ್ ಇದ್ರಲ್ಲಿ ಮಾತ್ರ ಯಾವ್ದಾದ್ರು ಸೆಲೆಕ್ಷನ್ ಮತ್ತೊಂದು ವಿಚಾರದಲ್ಲಿ ಆ ಒಂದು ಪದ್ಧತಿ ಇದೆ. ಪೊಲೀಸ್ ಸೆಲೆಕ್ಷನ್ ಬಿಟ್ರೆ ಬೇರೆ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ ಆ ರೀತಿ ಯಾರೂ ತೆಗಿಬಾರ್ದು. ಅದು ತೆಗೆದಿದ್ದು ತಪ್ಪು. ಈಗ ಏನಪ್ಪಾ ಅಂದ್ರೆ ಸ್ವಲ್ಪ ಎದ್ಕೊಂಡು ಏನಾದ್ರು ಒಂದು I T items, ಈಗ ಕೆಲವೆಲ್ಲ ಈ ಕಿವಿಗಳಿಗೆ ಇಟ್ಕೊಂಡ್ಬಿಟ್ಟಿರ್ತಾರೆ, ಇಯರ್ಫೋನ್ಗಳು ಹಾಕ್ತಾರೆ, ಬ್ಲೂಟೂತ್ಗಳು ಇಟ್ಕೊಂಡ್ಬಿಟ್ಟಿರ್ತಾರೆ, ಸಣ್ಣ ಸಣ್ಣ ಡಿವೈಸು ಕಿವಿ ಒಳಗಡೆ ಕಾಣದಂಗೆ ಒಳಗಡೆ ಇಟ್ಕೊಂಡ್ಬಿಟ್ಟಿರ್ತಾರೆ. ಇಂಥವೆಲ್ಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಕೆಲವು ಅನೇಕ ಘಟನೆಗಳು ನಡೆದೋದ್ರಿಂದ ಯಾರೋ ಮಾಡ್ತಾರೆ. ಬಟ್ ಜನವಾರ ಮುಟ್ಟಿದ್ದು ತಪ್ಪಿದ್ದು ಅದು ಅವರ ಧರ್ಮದ ವಿಚಾರ, ಅವರವರ ಹಾಕೊಂಡು ಬಂದಂಥದ್ದು. ಈ ಕೆಲವು ಹುಡುಗರು ಕೂತಿರ್ತಾರೆ, ಕಿವಿಗೆ ಓಲೆ ಹಾಕಿರ್ತಾರೆ, ಆ, ಕೆಲವು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.